ತಿನ್ನಲಿಕ್ಕೆ ಪ್ರಯತ್ನ ಮಾಡಬಾರದು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಹೇಳಿ ಬಯಸ್ತಾ ಇದ್ದೀನಿ, ಮತ್ತೊಮ್ಮೆ ನಾವು ಕನ್ನಡದ ಪರವಾಗಿ, ಭಾರತ ದೇಶದ ಪರವಾಗಿ ನಾವು ಇರೋಣ. ಆಮೇಲೆ ಯಾವುದೇ ಜಾತಿಯವರು ಇನ್ನೊಬ್ಬರ ಜಾತಿ ಬಗ್ಗೆ ಕೆಟ್ಟದಾಗಿ ನೋಡೋದು ನಮ್ಗೆ ಅವಶ್ಯಕತೆ ಇಲ್ಲ. ನಾವೆಲ್ಲ ಅಣ್ಣ ತಮ್ಮಂದರಾಗಿದ್ದೀವಿ. ಈ ದೇಶದಲ್ಲಿ ಇರ್ತಕ್ಕಂಥ ನಾವು ಪ್ರತಿಯೊಬ್ಬರು, ಎಲ್ಲ ಜಾತಿಯವರು ನಾವು ಕೂಡಿದಾಗ ಮಾತ್ರ ನಮ್ಮ ದೇಶ ಗಟ್ಟಿಯಾಗುತ್ತದೆ. ಇವತ್ತು ನಾವೇ ಜಾತಿ ಜಾತಿ ಮೇಲೆ ಕಚ್ಚಾಡುತ್ತಾ ಇದ್ರೆ ಇನ್ನು ಬೇರೆ ದೇಶದವರಿಗೆ ಯಾವ ರೀತಿ ನಾವು ವಿರೋಧಿಸಲಿಕ್ಕೆ ಸಾಧ್ಯವಾಗುತ್ತದೆ? ನಾವು ಗೂಡಿದಾಗ ಮಾತ್ರ, ಒಂದುಗೂಡಿದಾಗ ಮಾತ್ರ ಅವರನ್ನು ಎದುರಿಸಲಿಕ್ಕೆ ಸಾಧ್ಯ, ಏನಾದ್ರೂ ಸಾಧನೆ ಮಾಡಲಿಕ್ಕೆ ಅದು ಸಾಧ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ನಾವೆಲ್ಲರೂ ಒಂದಾಗೋಣ. ಮನಸ್ಸಿನಲ್ಲಿ ಇರ್ತಕ್ಕಂಥ ಕಹಿ ಭಾವನೆಗಳನ್ನು ತೆಗೆದುಹಾಕಿ, ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ, ಯಾರು ಅಧಿಕಾರ ಏನೋ ಅವರ ಆಸ್ತಿ ಅಲ್ಲ, ಜನಗಳು ಕೊಟ್ಟಿರ್ತಕ್ಕಂಥ ಒಂದು ಆದೇಶ, ಜನ ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದ. ಪ್ರಜಾಪ್ರಭುತ್ವದ ಅಡಿಯಲ್ಲಿ ಅವಕಾಶ ಸಿಕ್ಕಾಗ ಕೆಲಸ ಮಾಡ್ತಾರೆ. ಇದೇ ಪ್ರಧಾನಮಂತ್ರಿ ಮೋದಿ ಅವರ ಬಗ್ಗೆ ಎಷ್ಟು ಅವರು ಚುನಾವಣೆಗೆ ಮುಂಚಿತವಾಗಿ ಎಷ್ಟು ಅವರ ವಿರೋಧ ಅಲೆಗಳಿತ್ತು, ಅವ್ರ ವಿರೋಧವಾಗಿ ಮಾತನಾಡತಕ್ಕಂಥ ಒಂದು ಸನ್ನಿವೇಶಗಳಿತ್ತು. ಆದ್ರೆ ಇವತ್ತು ಪ್ರಧಾನಮಂತ್ರಿ ಆಗಿದ್ದ ಮೇಲೆ ಈ ಒಂದು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಜನ ಅವರಿಗೆ ಆದೇಶ ಕೊಟ್ಟಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ. ಕೊಟ್ಟಾಗ ನಾವೆಲ್ಲರೂ ಆ ಕುರ್ಚಿ ಏನಿದೆಲ್ಲ, ಆ ಹುದ್ದೆ ಅಲ್ಲ, ಅದಕ್ಕೆ ನಾವು ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ವ್ಯಕ್ತಿಗಲ್ಲ, ಆ ಕುರ್ಚಿಗೆ, ಆ ಹುದ್ದೆಗೆ ಕೊಟ್ಟು ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡೋದು. ಆ ಅವಧಿ ಮುಗಿದ ನಂತರ ಕೆಲಸ ಏನಾಗಿದೆ ಅಂತೇಳಿ ಆ ವಿಮರ್ಶೆ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ಮಾಡಬೇಕು ಹೊರತಾಗಿ ನಾವು ಹಸುವೆ, ಹೊಟ್ಟೆಗಿಚ್ಚು ಇದರಿಂದ ಏನು ಸಾಧಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಬಂಧುಗಳೇ, ನಮ್ಮ ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು, ನಮ್ಮ ಮಕ್ಕಳಿಗೋಸ್ಕರ ಚೆನ್ನಾಗಿ ಆರ್ಥಿಕವಾಗಿ ನಾವು ಬೆಳಿಬೇಕು. ನಾವು ಇನ್ನೊಬ್ಬರ ಮುಂದೆ ಹೋಗಿ ಕೈ ಒಡ್ಡತಕ್ಕಂಥ ಕೆಲಸ ಆಗಬಾರ್ದು. ನಾವು ಪ್ರತಿಯೊಬ್ಬರು ದುಡಿಯುವಂತರಾಗ್ಬೇಕು, ಪ್ರತಿಯೊಬ್ಬರು ಹಣವಂತರಾಗ್ಬೇಕು, ಪ್ರತಿಯೊಬ್ಬರು ಏನಪ್ಪಾ ಅಂದ್ರೆ ಆರ್ಥಿಕವಾಗಿ ಏನಪ್ಪಾ ಅಂದ್ರೆ ಸಬಲರಾಗ್ಬೇಕು. ಇದನ್ನ ಮಾಡಿದಾಗ ಮಾತ್ರ ನಮ್ಮ ರಾಜ್ಯ ಖಂಡಿತವಾಗ್ಲೂ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಅಂತೇಳಿ ಈ ಸಂದರ್ಭ ಹೇಳುತ್ತಾ, ಕೊನೆಯದಾಗಿ ತಮ್ಗೆಲ್ಲರಿಗೆ ಮತ್ತೊಮ್ಮೆ ಅರವತ್ತೊಂದನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ತಮ್ಗೆಲ್ಲರಿಗೆ ಧನ್ಯವಾದಗಳು.